ಪ್ರೀತಿ ಹುಟ್ಟೋದು ಮೆದುಳಿನಲ್ಲ ಅಥವಾ ಹೃದಯದಲ್ಲ ಅಂತ. ಇನ್ ಕೇಸ್ ಅದು ಮೆದುಳಿನಲ್ಲಿ ಆದ್ರೆ ಪ್ರೀತಿಗೆ ಯಾಕೆ ಜಾಸ್ತಿ ಸಿಂಬಾಲಿಕ್ ಆಗಿ Heart ಅನ್ನ ಯೂಸ್ ಮಾಡ್ತಾರೆ?
ಇದು because ಏನಾದ್ರೂ ಇಮೋಷನಲ್ ಇದ್ದಾಗ Heart ಜಾಸ್ತಿ ಸ್ಪೀಡಲ್ಲಿ. Heart is a slave, brain is the boss.
okay,
ಹೌದು.
ಸೊ ಹಂಗಾಗಿ ಪ್ರೀತಿ ಹುಟ್ಟುದು Heart ಮೆದುಳಿನ?
ಹೌದು ಹೌದು, ಎಲ್ಲ ಅದು ತಲೆಯಲ್ಲಿ ಇರೋದು.
Heart ಇಲ್ಲ ಹಂಗಾದ್ರೆ.
ಇಲ್ಲ ಇಲ್ಲ, Heart is a slave.
Okay sir, thank you. ಹೃದಯದ ರೋಗ ತುಂಬಾ ಜನ ಹೇಳ್ತಾರೆ ಅದು ಸ್ಟ್ರೆಸ್ ಇಂದಾಗಿ ಬರ್ತಾ ಇರುವಂತದ್ದು ಅಂತ. ಈಗ ನಮ್ಮ ಪ್ರತಿನಿತ್ಯದ ಒಂದು ಸ್ಟ್ರೆಸ್ ಅನ್ನ ಹೇಗೆ ನಾವು ಕಂಟ್ರೋಲ್ ಮಾಡ್ಬೋದು?
See, the stress ಇದೆ ಅಲ್ಲ, ಈಗ ಸ್ಟ್ರೆಸ್ ಇಲ್ಲದವರು ಯಾರೂ ಇಲ್ಲ. ಮೇನ್ ರೀಸನ್ Heart ಅಟ್ಯಾಕ್ ಆಗುವುದು ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಅಂತ. ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ you have to very careful, ಅದು ಮೇನ್ ಇಂಪಾರ್ಟೆಂಟ್. ಅದರ ಮೇಲೆ ನಿಮ್ಮದು ಪುವರ್ ಲೈಫ್ ಸ್ಟೈಲ್, ಸಿಗರೇಟ್ ಎಳೆದು, ಹೈ ಪ್ರೆಷರ್ ಇದ್ದರೆ, ಡಯಾಬಿಟಿಸ್ ಕಂಟ್ರೋಲ್ ಮಾಡದಿದ್ರೆ, ಇದೆಲ್ಲ ಇದ್ದಾಗ Heart ಅಟ್ಯಾಕ್ ಆಗುತ್ತೆ. ಮತ್ತು ಎಲ್ಲ ಸ್ಟ್ರೆಸ್ ಮೇಲೆ ಬ್ಲೇಮ್ ಮಾಡ್ತಾರೆ, ವ್ಯಾಕ್ಸಿನ್ ಮೇಲೆ ಬ್ಲೇಮ್ ಮಾಡ್ತಾರೆ. ಮೋರ್ ದೆನ್ ಎನಿಥಿಂಗ್ ಎಲ್ಸ್, ಎಲ್ಲರೂ ಅಡಲ್ಟ್ ಎಲ್ಲ ಇದ್ದಾರಲ್ಲ, ವರ್ಷಕ್ಕೊಂದ್ಸಲ ಅವರು ಪ್ರಿವೆಂಟಿವ್ ಚೆಕಪ್ ಮಾಡಬೇಕು.
ಓಕೆ,
ಅಲ್ಲ, ನೀವು ಟಿವಿಯಲ್ಲಿ ನೋಡ್ತಿರಲ್ಲ, ಅವರು ಸಡನ್ ಅಟ್ಯಾಕ್ ಆಯಿತು, ಇವರಿಗೆ ಅಟ್ಯಾಕ್ ಆಯಿತು ಅಂತೆಲ್ಲ ನೋಡ್ತಾ ಇರ್ತೀರಲ್ಲ, ಅದೆಲ್ಲ ಆ ಪೇಷಂಟ್ಸ್ 10 ವರ್ಷದ ಹಿಂದೆ ಒಂದು CT scan ಮಾಡಿದ್ರೆ ಹಾರ್ಟಲ್ಲಿ ಈ Heart ಅಟ್ಯಾಕನ್ನು ಪ್ರಿವೆಂಟ್ ಮಾಡ್ಬೋದಿತ್ತು, ನಿಲ್ಲಿಸ್ಬೋದಿತ್ತು. ಆದರೆ ಯಾರು ಪ್ರಿವೆಂಟಿವ್ ಚೆಕಪ್ಪಿಗೆ ಹೋಗೋದಿಲ್ಲ. ಅದು ನಮ್ಮದು ದೊಡ್ಡ ಪ್ರಾಬ್ಲಮ್.
ಈಗ ಈ ಒಂದು Heart ಡಿಸೀಸ್ಗೆ ಫುಡ್ ಯಾವ ರೀತಿಯಾಗಿ ಕಾರಣ ಆಗುತ್ತೆ ಮತ್ತು ಆ ಫುಡ್ ಅಲ್ಲಿ ಕೂಡ ಯಾವುದು ನಮಗೆ ಬೇಕಾಗಿರುವಂತ ಫುಡ್ ಮತ್ತೆ ಯಾವುದು?
ಯಾವ ಥರ ಫುಡ್ಡು ತಿನ್ಬೋದು, ಆದರೆ ಮಾಡರೇಷನ್ ಇಡಬೇಕು ಅಷ್ಟೇ. ಮಾಡರೇಷನಲ್ಲಿ ತಿಂದರೆ ಏನು ತೊಂದರೆ ಆಗುದಿಲ್ಲ. ರೆಡ್ ಮೀಟ್ ಅದನ್ನೆಲ್ಲ ಹೆಚ್ಚು ತಿನ್ನಬಾರ್ದು. ಫಿಶ್, ಚಿಕನ್ ಎಲ್ಲ ತಿನ್ಬೋದು, ಹೌದು, ತರಕಾರಿ ಎಲ್ಲ ತಿನ್ಬೋದು, ಹೌದು. ಎಣ್ಣೆ ಪದಾರ್ಥನೂ ತೊಂದರೆ ಇಲ್ಲ, ಆದರೆ ಸ್ವಲ್ಪ ಇದು ಮಾಡಬೇಕು, ಹೌದು.
ಬಟ್ ಈಗ ರೀಸೆಂಟ್ ಆಗಿ ನಾವು ನೋಡ್ತಾ ಇರ್ಬೋದು, ಜಾಸ್ತಿ ಯೂತ್ಸ್ ಅಂದ್ರೆ Heart ಅಟ್ಯಾಕ್ ಆಗೋದು ಕೂಡ ಯೂತ್ಸಿಗೆ, Heart ಅಟ್ಯಾಕ್ ಆಗಿ ಅವರು ಸಾಯೋದು ಕೂಡ ಜಾಸ್ತಿ ಯೂತ್ಸ್. ಇದು ಏನಕ್ಕೆ ಇರ್ಬೋದು ಅಂತ?
ಸಿ, ಎಲ್ಲ ನಾನು ಇಂಗ್ಲೀಷಲ್ಲಿ ಹೇಳ್ತೇನೆ.
ಯಾ,
People don't know that how fit you feel has nothing to do with how fit you are.
okay.
ನೀವು ಗಟ್ಟಿಯಾಗಿರ್ಬೋದು, ದೊಡ್ಡ ದೊಡ್ಡ ಮಸಲ್ ಇರ್ಬೋದು, ಆದರೆ ಸಡನ್ ಆಗಿ ಅಟ್ಯಾಕ್ ಆಗ್ಬೋದು. ನಿಮಗೆ ಫಿಟ್ನೆಸ್ ಅಂತ ಹೇಳಿದ್ರೆ ಸರ್ಟಿಫಿಕೇಟ್ ಎಲ್ಲ ಪರೀಕ್ಷೆ ಮಾಡಿ, ಫಿಟ್ನೆಸ್ ಎಲ್ಲ ಚೆಕ್ ಮಾಡಿ, Heart, ಕಿಡ್ನಿ, ಬ್ರೈನ್ ಎಲ್ಲ ಸರಿ ಇದೆ ಅಂತ ಹೇಳಿದ್ರೆ ಇವ್ರು ಫಿಟ್ ಅಂತ. ಹೌದು.
ಈಗ ಹೃದಯ ಸಂಬಂಧಿ ಕಾಯಿಲೆ ನನ್ನಲ್ಲಿ ಇದೆ ಅಂತ ಹೇಗೆ ಗುರುತಿಸಬಹುದು without test?
Without test there is no way of knowing.
ಏನು ನನ್ನಲ್ಲಿ
ನೀವು ECG, echo, ಒಂದು CT scan, blood test ಎಲ್ಲ ಮಾಡಿದ್ರೆ ಗೊತ್ತಾಗುತ್ತೆ.
ಅದೊಂದು ಬೇರೆ ನಮ್ಮ ಅಂಗಾಂಗದಲ್ಲಿ ಈಗ ನಾರಾಯಣ ಹೆಲ್ತ್ ಇನ್ಶೂರೆನ್ಸ್ ಅಂತ ಏನಿದೆ ಆಕ್ಚುಲಿ, ಮತ್ತೆ ಇದು ಯಾರಿಗೆ, ಎಲ್ಲಿ, ಯಾವಾಗ ಯೂಸ್ ಆಗುತ್ತೆ?
ಎಲ್ಲ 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 ಗೊತ್ತಾಗುತ್ತೆ. ನಮಸ್ತೆ. ನಮ್ಮ ದೇಶದಲ್ಲಿ ಎಲ್ಲ ಆಯುಷ್ಮಾನ್ ಭಾರತ್ ಸಿಕ್ಕಾಪಟ್ಟೆ ಬಡವರಿಗೆಲ್ಲ ಆಯುಷ್ಮಾನ್ ಭಾರತ್ ಸಿಗ್ತಾ ಇದೆ. ಫ್ಯಾಮಿಲೀಸ್ ತಿಂಗಳಿಗೆ 20,000, 30,000, 50,000 ರೂಪಾಯಿ ರೆವೆನ್ಯೂ ಇದ್ದವರಿಗೆ ಒಂದಿನ ಅವ್ರದ್ದು ಅಪ್ಪ ಅಮ್ಮ ಯಾರಾದರೂ ICU admit ಆದರೆ ಸಾವಿರಗಟ್ಟಲೆ ಕಷ್ಟ, ಹಣ ಖರ್ಚಾಗುತ್ತೆ. ಅವತ್ರ ಹಣ ಇಲ್ಲ. ಅಂಥ ಫ್ಯಾಮಿಲೀಸಿಗೆ ನಮ್ಮದು ಉದ್ದೇಶ ಅಂತ ಹೇಳಿದ್ರೆ, ಅವ್ರಿಗೆ ಏನಾದರೂ ಆಪರೇಷನ್ ಬೇಕಂತ ಹೇಳೋಣ, heart operation, brain operation, kidney transplant, liver transplant, heart transplant, ಅದಕ್ಕೆ ಅವತ್ತು ಹಣ ಇಲ್ಲ. ನಮ್ಮ ಉದ್ದೇಶ ಅಂತ ಹೇಳಿದ್ರೆ, ಇಂಥ ಫ್ಯಾಮಿಲಿಗೆ 1 ಕೋಟಿವರೆಗೆ ಇನ್ಶೂರೆನ್ಸ್ ಕವರೇಜ್ ಕೊಡಬೇಕು. ಆದರೆ ಅವರಿಗೆ ಅದರ ಪ್ರೀಮಿಯಂ ರೆಗ್ಯುಲರ್ ಇನ್ಶೂರೆನ್ಸ್ ಕಂಪನಿ ಹೋದರೆ 70,000, 1 ಲಕ್ಷ, 1.5 ಲಕ್ಷ ರೂಪಾಯಿ ಪ್ರೀಮಿಯಂ ಎಲ್ಲ ಆಗುತ್ತೆ. ನಾವು ನಮ್ಮದು ಪ್ರೀಮಿಯಂ ಬರೀ 10,000 ರೂಪಾಯಿ. 10,000 ರೂಪಾಯಲ್ಲಿ ಇಡೀ ಫ್ಯಾಮಿಲಿಯನ್ನು ಕವರ್ ಮಾಡ್ತೇವೆ, ಫಾದರ್, ಮದರ್ ಮತ್ತು ಮಕ್ಕಳನ್ನು.
ಹೆಂಗೆ ಅವ್ರದ್ದು ಅಪ್ಲೈ ಮಾಡಬೇಕು?
ಸೊ ಅವರು ಫಸ್ಟಿಗೆ ಅಪ್ಲೈ ಮಾಡಿದ ಕೂಡಲೇ ನಾವು ಅವರನ್ನು ಕರೆದು ಎಲ್ಲ ಪ್ರಿವೆಂಟಿವ್ ಚೆಕಪ್ ಮಾಡಿ ಮತ್ತೆ ನಾವು ಕವರೇಜ್ ಕೊಡ್ತೇವೆ.
ಇದು ದೇಶದ ಎಲ್ಲ ಕಡೆ ಈ ಒಂದು
ಇಲ್ಲ, ಈಗ ನಾವು ಮೈಸೂರಲ್ಲಿ ಮಾಡ್ತೇವೆ, ಮತ್ತೆ ಬ್ಯಾಂಗ್ಳೂರಲ್ಲಿ ಮಾಡ್ತೇವೆ. ಹಾಗೆ ಗ್ರಾಜುವಲಿ ಕರ್ನಾಟಕ ಮತ್ತೆ ವೆಸ್ಟ್ ಬೆಂಗಾಲ್ ಅಲ್ಲಿ ನಮಗೆ ಆಸ್ಪತ್ರೆ ಇದೆ ಸಿಕ್ಕಾಪಟ್ಟೆ, ಮತ್ತೆ ಡೆಲ್ಲಿ, ಬೇರೆ ಬೇರೆ ಜಾಗದಲ್ಲಿ ಲಾಂಚ್ ಮಾಡ್ತೇವೆ.
ಈಗ ದೇವಿ ಶೆಟ್ಟಿ ಅಂತ ಬಂದಾಗ ಮಂಗಳೂರಿಗೆ, ಮಂಗಳೂರು
ಮಂಗಳೂರಲ್ಲೂ ಕವರ್ ಮಾಡ್ತೇವೆ. ಎಸ್.
ಅಂದ್ರೆ ಎಷ್ಟು ಟೈಮ್ ಆಗ್ಬೋದು?
ಹೇಳಲಿಕ್ಕಾಗೋದು ನಮ್ಮ ಟೀಮ್ ಹತ್ರ ಮಾತಾಡಿ ಹೇಳ್ತೇವೆ.